ಮಳವಳ್ಳಿ ಪಟ್ಟಣದಲ್ಲಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿಯವರ ಜನ್ಮದಿನಾಚರಣೆಯ ಸಂಭ್ರಮ. ದೇಶದ ಹೆಮ್ಮೆಯ ಮಾಜಿ ಪ್ರಧಾನಿಗಳಾದ ಅಟಲ್ ಬಿಹಾರಿ ವಾಜಪೇಯಿಯವರ ಜನ್ಮದಿನಾಚರಣೆಯನ್ನು ತಾಲೂಕು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಪಟ್ಟಣದ ಪ್ರವಾಸಿ ಮಂದಿರದ ಉದ್ಯಾನವನ್ನು ಸ್ವಚ್ಛತೆಗೊಳಿಸಿ ಸಿಹಿ ಹಂಚುವ ಮೂಲಕ ಗುರುವಾರ ಆಚರಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದ ಬಳಿ ಭಾರತೀಯ ಜನತಾ ಪಕ್ಷದ ತಾಲೂಕು ಘಟಕದ ಅಧ್ಯಕ್ಷ ಕೃಷ್ಣ ಅಧ್ಯಕ್ಷತೆಯಲ್ಲಿ ನಡೆದ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಭಾರತ ಭಾರತೀಯ ಜನತಾ ಪಕ್ಷದ ಹಿರಿಯ ಮುಖಂಡ ಅಪ್ಪಾಜಿಗೌಡ ಮಾತನಾಡಿ, ಇಡೀ ವಿಶ್ವದಲ್ಲಿ ಭಾರತ ಇಷ್ಟೊಂದು ಪ್ರಗತಿಗೆ ಕಾರಣವಾಗಿರುವುದಕ್ಕೆ ವಾಜಪೇಯಿಯವರ ಕೊಡುಗೆ ಕಾರಣವಾಗಿದೆ ಎಂದ ಅವರು, ಇಂತಹ ಮಹಾನ್ ನಾಯಕನ ತತ್ವ ಸಂದೇಶಗಳನ್ನು ನಾವೆಲ್ಲರೂ ಮೈಗೂಡಿಸಿಕೊಂಡು ದೇಶಕ್ಕೆ ಕೊಡುಗೆ ನೀಡುವತ್ತ ಮುಂದಾಗಬೇಕಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಭಾಜಪದ ರೈತ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಎಚ್ ಆರ್ ಅಶೋಕ್ ಕುಮಾರ್ ಮಾತನಾಡಿದರು. ಜಿಲ್ಲಾ ಉಪಾಧ್ಯಕ್ಷ ವೈ ಎಸ್ ಸಿದ್ದರಾಜು, ಮಧು ಗಂಗಾಧರ್, ಶಕುಂತಲಾ ಮಲ್ಲಿಕ್, ಡಾಕ್ಟರ್ ಅಪ್ಪಾಜಿಗೌಡ ಸೇರಿದಂತೆ ಹಲವು ಮುಖಂಡರು ವಾಜಪೇಯಿಯವರ ಜೀವನ, ಪ್ರಧಾನಿಯಾಗಿ ಕೈಗೊಂಡ ದಿಟ್ಟ ನಿರ್ಧಾರಗಳ ಕುರಿತು, ಯೋಜನೆಗಳ ಕುರಿತು, ಅವರ ಜೀವನ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಉಪಾಧ್ಯಕ್ಷರಾದ S Shivaprasad, B M Kantharaju, Anand, Kyathanahalli Ashok Kumar, Venu, Shivalingaswamy, Mahalingu ಸೇರಿದಂತೆ ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ದರು. ವಿಶೇಷ ವರದಿ ಮಾಗನೂರು ಎಂ ಶಿವಕುಮಾರ್, MAMARA MEDIA, Malavalli.
ಉತ್ಸವ ಇಡೀ ದೇಶಾದ್ಯಂತ, ಇಡೀ ರಾಜ್ಯಾದ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ಎಲ್ಲ ನಮ್ಮ ಸ್ನೇಹಿತರುಗಳು ಮಾತನಾಡಿದಾಗೆ ವಾಜಪೇಯಿಯವ್ರ ಬಗ್ಗೆ ದಿನಗಟ್ಟಲೆ ಮಾತನಾಡ್ಬೋದು. ಯಾಕೆಂತ ಹೇಳಿದ್ರೆ ಅವರು ಉತ್ತರ ಪ್ರದೇಶದ ಗ್ವಾಲಿಯರ್, ಇಲ್ಲ ಉತ್ತರ ಪ್ರದೇಶ ಬೆಳಗ್ಗೆ ಓದಿದ್ದೀನಿ, ಉತ್ತರ ಪ್ರದೇಶ ಗ್ವಾಲಿಯರ್ದಲ್ಲಿ ಹುಟ್ಟಿ ಅವರು ಇವತ್ತಿಗೆ ನೂರೊಂದು ವರ್ಷ ಆಗಿದೆ. ಅವರು ವಿರೋಧ ಪಕ್ಷದವರು ಕೂಡ ಅವ್ರನ್ನ ತುಂಬ ಇಷ್ಟಪಡ್ತಾ ಇದ್ರು. ಯಾಕೆ ಅಂತ ಹೇಳಿದ್ರೆ ನಮ್ಮ ಮಧು ಗಂಗಾಧರ್ ಹೇಳ್ದಂಗೆ ಮೂರು ಸಾರಿ ಅವರು ಪ್ರಧಾನಮಂತ್ರಿ ಆಗಿದ್ರು. ಹದಿಮೂರು ದಿನ, ಹದಿಮೂರು ತಿಂಗಳು ಮತ್ತು ಐದು ವರ್ಷ. ಇವರು ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿನಲ್ಲಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಅವರು ಬಾಂಗ್ಲಾ ದೇಶದ ವಿರುದ್ಧ ಯುದ್ಧವನ್ನು ಘೋಷಣೆ ಮಾಡಿದಾಗ ಅದನ್ನು ಇವರು ತುಂಬ ಬೆಂಬಲಿಸ್ತಾರೆ. ವಾಜಪೇಯಿ ಅವರು ತುಂಬ ಪ್ರಶಂಸೆ ಮಾಡ್ತಾರೆ, ಇಂದಿರಾ ಗಾಂಧಿಯವರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತೇಳಿ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸ್ವಿನಲ್ಲಿ ಅವರು ತುರ್ತು ಪರಿಸ್ಥಿತಿ ತಂದಂಥ ಸಂದರ್ಭದಲ್ಲಿ ಅದನ್ನು ಅವರು ವಿರೋಧ ಮಾಡ್ತಾರೆ. ಯಾರು? ವಾಜಪೇಯಿ ಅವರು. ನಾನು ಅಲ್ಲಿ ಪ್ರಶಂಸೆ ಮಾಡಿದ್ದೆ, ಆದರೆ ಇಲ್ಲಿ ನೀವು ತಂದಿರತಕ್ಕಂಥ ತುರ್ತು ಪರಿಸ್ಥಿತಿ ಇದು ಸರಿ ಇಲ್ಲ, ಇದು ನಮ್ಮ ದೇಶಕ್ಕೆ ಇದೊಂಥರ ಅನ ಅನಾರೋಗ್ಯಕವಾದಂಥ ಒಂದು ಕೆಲಸ, ಯಾಕೆ ಅಂತ ಹೇಳಿದ್ರೆ ಇವತ್ತು ಇಡೀ ದೇಶ ಇವತ್ತು ನೆಮ್ಮದಿಯಾಗಿದೆ, ಆದರೆ ನೀವು ತುರ್ತು ಪರಿಸ್ಥಿತಿಯನ್ನು ತರಬಾರ್ದಾಗಿತ್ತು ಅಂತೇಳಿ ಅವರು ಖಂಡನೀಯ ಮಾಡ್ತಾರೆ. ಮತ್ತು ಅವ್ರಿಗೆ ಎಲ್ಲ ಪ್ರಧಾನಮಂತ್ರಿಗಳು ಯಾರ್ಯಾರಾಗಿದ್ದರು ಅವರೆಲ್ಲರೂ ಕೂಡ ಅವ್ರನ್ನ ಪ್ರಶಂಸೆ ಮಾಡ್ತಾರೆ. ಯಾಕಂದರೆ ಅವರ ಏನು ಅವರು ಪಾರ್ಲಿಮೆಂಟಲ್ಲಿ ನಿಂತ್ಕೊಂಡ್ರೆ ಮಾತಾಡೋದಕ್ಕೆ ಒಳ್ಳೆಯ ಸಂಸದೀಯ ಪಟುವಾಗಿದ್ದರು.
ಮಳವಳ್ಳಿ ಮಂಡಲದಿಂದ ಆಯೋಜನೆ ಮಾಡಿದ್ದಾರೆ ಒಂದು ಸ್ವಚ್ಛತಾ ಕಾರ್ಯಕ್ರಮ.
ಅವರ ಅಪ್ಪಾಜಿಗೌಡರು ಹೇಳ್ದಂಗೆ ಅವರೊಬ್ಬ ದೊಡ್ಡ ಸಾಹಿತಿ ಕೂಡ, ಕವಿ.
ಅದಕ್ಕೆ ಅವರ ಹೆಸರಿಗೆ ಒಂದು ಅರ್ಥಪೂರ್ಣವಾಗಿ ಮಾಡಬೇಕು ಅಂತ ಮಳವಳ್ಳಿ ಮಂಡಲ ಆಯೋಜನೆ ಮಾಡಿದ್ರು.
ಅವರು ಪತ್ರಕರ್ತರಾಗಿದ್ದರು, ಪತ್ರ ಒಂದು ಪತ್ರಿಕೆಗೆ ಸಂಪಾದಕರು ಕೂಡ ಆಗಿದ್ದರು.
ನಾವು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಇವರು ಗ್ವಾಲಿಯರ್ಲಿ ಜನನ ಆಗುತ್ತೆ.
ಅವರು ಅಷ್ಟು ಆಳವಾಗಿ ಅವರು ತಿಳ್ಕೊಂಡಿದ್ರು.
ಅವರು ಮೂರು ಬಾರಿ ಪ್ರಧಾನ ಆಗಿರ್ತಾರೆ.
ಮತ್ತು ಅವರು ಇವತ್ತು ಏನು ಅವರ ಒಂದು ಅನುಕರಣೀಯ ಮತ್ತು ಆದರ್ಶ ವ್ಯಕ್ತಿ ನಮ್ಮ ದೇಶಕ್ಕೆ.
ಮೊದಲನೇದಕ್ಕೆ ಸಾವಿರದ ಹದಿಮೂರು ದಿನ ಆಗಿರ್ತಾರೆ, ಎರಡನೇದಲ್ಲಿ ಹದಿಮೂರು ಹದಿಮೂರು ತಿಂಗಳಾಗಿರ್ತಾರೆ. ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರದ ನಾಲ್ಕರವರೆಗೂ ಅವರು ಐದು ವರ್ಷ ಪೂರ್ಣ ಅವಧಿಗೆ ಪ್ರಧಾನಮಂತ್ರಿಯಾಗಿ ಐದು ವರ್ಷದಲ್ಲಿ ಅವರು ಐವತ್ತು ವರ್ಷ ಆಗಂತ ಮುಂದೆ ತಗುವಂತ ಕಾರ್ಯಗಳನ್ನ ಮಾಡಿರ್ತಾರೆ.
ಇವತ್ತು ಅವರಿಂದ ಇವತ್ತು ಇಡೀ ನಮ್ಮ ದೇಶ ಸುಮಾರು ಹದಿನೇಳು ರಾಜ್ಯಗಳಲ್ಲಿ ಸ್ವತಃ ಭಾರತೀಯ ಜನತಾ ಪಾರ್ಟಿ ಇವತ್ತು ಕೈ ಹಿಡಿದಿದೆ. ಮತ್ತು ಇನ್ನೂ ಎಂಟು ರಾಜ್ಯಗಳಲ್ಲಿ ಏನು ಅಲಯನ್ಸಲ್ಲಿ ಸರ್ಕಾರ.
ಮೊದಲನೇ ಒಂದು ಎರಡು ಮೂರು ನಾವು ನೆನೆಸ್ಕೋಬೇಕಾಗುತ್ತೆ. ಅವ್ರು ಮಾಡಿದಂತ ಆ ಇದರಲ್ಲಿ ಸರ್ವ ಶಿಕ್ಷಣ ಅಭಿಯಾನವನ್ನು ಮಾಡ್ತಾರೆ.
ಬಿ ಜೆ ಪಿಯ ಮಾಜಿ ಕಾರ್ಯಕರ್ತ ನಾನು ಅಂತ ಹೇಳ್ತಿದ್ರು.
ಎಲ್ಲರಿಗೂ ಶಿಕ್ಷಣ ಸಿಗಿಸ್ಬೇಕು ಅಂತ ಸರ್ವ ಶಿಕ್ಷಣ ಅಭಿಯಾನ ಮಾಡ್ತಾರೆ.
ಬಿ ಜೆ ಪಿಯ ಮಾಜಿ ಕಾರ್ಯಕರ್ತ, ಹಾಲಿ ಹಾಲಿ ಕಾರ್ಯಕರ್ತ, ಮಾಜಿ ಹುದ್ದೆಗಳಲ್ಲಿ ಮಾಜಿ ಇರ್ಬೋದು, ಏನೋ ಒಂದು ಅಧ್ಯಕ್ಷ ಆಗಿರ್ತೀನಿ ಮಾಜಿ.
ಅವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನಾವು ಏನೀಗ ಕಾರ್ಗಿಲ್ ಯುದ್ಧ ವಿಜಯೋತ್ಸವವನ್ನು ಆಚರಿಸ್ತೇವೆ, ಅದಕ್ಕೆ ಮೂಲ ಕಾರಣಕರ್ತರು ಆ, ಅಟಲ್ ಬಿಹಾರಿ ವಾಜಪೇಯಿ ಅವರು.
ಮಹಾನಾಯಕರಾಗೋಕೆ ಕಾರಣ ಆ, ನಮ್ಮ ವಾಜಪೇಯಿ ಹಾಕೊಟ್ಟಂಥ ಫೌಂಡೇಶನ್.
ಕಾರಣ ಏನಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅವರು ಪೋಖ್ರಾನ್ ಅಣು ಅಸ್ತ್ರವನ್ನ ಪ್ರಯತ್ನ ಮಾಡಿ ಆ ಪರೀಕ್ಷೆ ಮಾಡಿ ನಮ್ಮ ಒಂದು ದೇಶಕ್ಕೆ ಒಂದು ಕಂಡಿಡಿದಂತ ವ್ಯಕ್ತಿ ಅವರು ಮತ್ತು ಆ, ಅಬ್ದುಲ್ ಕಲಾಂ ಅವರ ಕಾಂಬಿನೇಷನ್ ಅಲ್ಲಿ ಒಳ್ಳೆ ಕೆಲಸವನ್ನ ಮಾಡಿ ನಮ್ಮ ಕಾರ್ಗಿಲ್ ವಿಜಯೋತ್ಸವಕ್ಕೆ ಕಾರಣಕರ್ತರಾಗ್ತಾರೆ.
ಅವರು ಒಂದ್ಸಾರಿ ಅವ್ರು ಸೋತಾಗ ಭದ್ರಾವತಿನಲ್ಲಿ ಒಬ್ಬ ಅವರ ಫಾಲೋಯರು ಸೂಸೈಡ್ ಮಾಡ್ಕೊಂಡ್ಬಿಟ್ಟ. ಸೂಸೈಡ್ ಮಾಡ್ಕೊಂಡ್ರೆ ಸೋತ್ ಕಾರ್ಯಕರ್ತ ಆ ಸೂಸೈಡ್ ಮಾಡ್ಕೊಂಡ್ರೆ ಅಲ್ಲಿ ಅಲ್ಲಿಂದ ಬಂದು ಅವ್ರ ಮನೆಗೆ ಶಾಂತನ ಹೇಳ್ದಂಥ ಮಹಾನ್ ವ್ಯಕ್ತಿ.
ಇದೇ ರೀತಿ ನಮ್ಮ ಬೆಂಗಳೂರಿನ ಸಂಚಾರಿ.
ಇದೊಂದೇ ಉದಾಹರಣೆ ಸಾಕು, ಅವ್ರ ಹತ್ರ ಮನುಷ್ಯತ್ವ ಎಷ್ಟಿತ್ತು ಅನ್ನೋದಕ್ಕೆ ಇದೊಂದು ಉದಾಹರಣೆ ಸಾಕು. ಇನ್ನೇನು ಹೇಳಕ್ಕೆ ಅವರು.
ಹುಟ್ಟುಹಬ್ಬದ ಸಂಭ್ರಮಾಚರಣೆಯಲ್ಲಿ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ನಾನು ನಾನು ಇನ್ನೇನು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ನಮ್ಮ ಕಾರ್ಯಕರ್ತರಾಗಲಿ, ಲೀಡರಾಗಲಿ, ಎಲ್ಲರೂ ಅವರ.